BillMurray ಪಿಟ್ಸ್ಬರ್ಗ್ ಟೆಲಿವಿಷನ್ ಸ್ಟೇಷನ್ನ ಹವಾಮಾನ ವರದಿಗಾರ ಫಿಲ್ ಕಾನರ್ಸ್ ಪಾತ್ರವನ್ನು ನಿರ್ವಹಿಸುತ್ತಾನೆ. ಫಿಲ್ ಅಹಂಕಾರಿ, ಸಿನಿಕಲ್ ಮತ್ತು ಸಂಪೂರ್ಣವಾಗಿ ಸೆಲ್ಫ್ ಸೆಂಟರ್ಡ್ ಆಗಿದ್ದಾನೆ. ಪಂಕ್ಸುಟಾವ್ನಿನಲ್ಲಿ ನಡೆಯುವ ವಾರ್ಷಿಕ GroundHogDay ಕಾರ್ಯಕ್ರಮವನ್ನು ಕವರ್ ಮಾಡುವುದು ತನ್ನ ಪ್ರತಿಷ್ಠೆಗೆ ಕಡಿಮೆ ಎಂದು ಅವನು ಭಾವಿಸುತ್ತಾನೆ. ಅವನೊಂದಿಗೆ ಅವನ ಹೊಸ ಪ್ರೊಡ್ಯೂಸರ್ ರೀಟಾ ಹ್ಯಾನ್ಸನ್ ಮತ್ತು ಕ್ಯಾಮರಾಮನ್ ಲ್ಯಾರಿ ಇರುತ್ತಾರೆ. ಫಿಲ್ ಸಣ್ಣ ಪಟ್ಟಣ ಮತ್ತು ಅದರ ವಿಚಿತ್ರ ಸೆಲೆಬ್ರೇಷನ್ ಬಗ್ಗೆ ತನ್ನ ಅಸಹ್ಯವನ್ನು ತಕ್ಷಣವೇ ತೋರಿಸುತ್ತಾನೆ. ಅವನು ಹರ್ಷಚಿತ್ತದ ವೃದ್ಧ ಮಿಸಸ್ ಲ್ಯಾಂಕಾಸ್ಟರ್ ನಡೆಸುವ ಒಂದು ಮಧ್ಯಮ ಬೆಡ್ ಅಂಡ್ ಬ್ರೇಕ್ಫಾಸ್ಟ್ನಲ್ಲಿ ಚೆಕ್ ಇನ್ ಮಾಡುತ್ತಾನೆ. ಅವನು ತಕ್ಷಣವೇ ಸ್ಟಾಫ್ ಮತ್ತು ನೆರೆಹೊರೆಯವರೊಂದಿಗೆ ಕಾಂಡಸೆಂಡಿಂಗ್ ವರ್ತಿಸುತ್ತಾನೆ. ಮರುದಿನ ಬೆಳಿಗ್ಗೆ ಫೆಬ್ರವರಿ 2 ಫಿಲ್ ಎಚ್ಚರಗೊಳ್ಳುತ್ತಾನೆ. ಅವನ ಕೋಣೆಯಲ್ಲಿನ ಕ್ಲಾಕ್ ರೇಡಿಯೋ ಬೆಳಗ್ಗೆ 6 ಗಂಟೆಗೆ ಆನ್ ಆಗುತ್ತದೆ. ಪ್ಲೇ ಆಗುತ್ತಿರುವ ಹಾಡು ಸಾನಿ ಮತ್ತು ಶೇರ್ ಅವರ I got you babe ಆಗಿದೆ. ಫಿಲ್ ಹೊರಗೆ ಹೋಗಿ GroundHogDay ಸಮಾರಂಭದ ಬಗ್ಗೆ ರಿಪೋರ್ಟ್ ಮಾಡುತ್ತಾನೆ. PunxsutawneyPhil ಎಂಬ ಗ್ರೌಂಡ್ ಹಾಗ್ ತನ್ನ ನೆರಳನ್ನು ನೋಡಿದಾಗ ಅವನು ತನ್ನ ಸಾರ್ಡಾನಿಕ್ ರಿಪೋರ್ಟ್ ಅನ್ನು ನೀಡುತ್ತಾನೆ. ಇದು ಇನ್ನೂ 6 ವಾರಗಳ ಚಳಿಗಾಲವನ್ನು ಊಹಿಸುತ್ತದೆ. ಸೆಗ್ಮೆಂಟ್ ಮುಗಿದ ತಕ್ಷಣ ಫಿಲ್ ಪಟ್ಟಣವನ್ನು ಬಿಡಲು ಹಂಬಲಿಸುತ್ತಾನೆ. ಆದರೆ ಅನಿರೀಕ್ಷಿತವಾಗಿ ದೊಡ್ಡ ಬ್ಲಿಜರ್ಡ್ ಬರುತ್ತದೆ, ಇದು ಪಂಕ್ಸುಟಾವ್ನಿನಿಂದ ಹೊರಹೋಗುವ ಎಲ್ಲಾ ರಸ್ತೆಗಳನ್ನು ಮುಚ್ಚುತ್ತದೆ. ಇಡೀ ಕ್ರೂ ಮತ್ತೊಂದು ರಾತ್ರಿ ಪಟ್ಟಣದಲ್ಲಿ ಕಳೆಯಲು ಒತ್ತಾಯಿಸಲ್ಪಡುತ್ತದೆ. ಈ ವಿಳಂಬದಿಂದ ಫಿಲ್ ತುಂಬಾ ಕೋಪಗೊಂಡಿದ್ದಾನೆ. ಅವನು ತನ್ನ ಫ್ರಸ್ಟ್ರೇಷನ್ನಲ್ಲಿ ಕುದಿಯುತ್ತಾ ತನ್ನ ಬೆಡ್ ಅಂಡ್ ಬ್ರೇಕ್ಫಾಸ್ಟ್ಗೆ ಹಿಂತಿರುಗುತ್ತಾನೆ. ಮರುದಿನ ಬೆಳಿಗ್ಗೆ ಫಿಲ್ ಮತ್ತೆ ಎಚ್ಚರಗೊಳ್ಳುತ್ತಾನೆ. ಕ್ಲಾಕ್ ರೇಡಿಯೋ ಬೆಳಗ್ಗೆ 6 ಗಂಟೆಗೆ ಕ್ಲಿಕ್ ಆಗುತ್ತದೆ. ಪ್ಲೇ ಆಗುತ್ತಿರುವ ಹಾಡು ಸಾನಿ ಮತ್ತು ಶೇರ್ ಅವರ I got you babe ಆಗಿದೆ. ಹಿಂದಿನ ಬೆಳಿಗ್ಗೆಯಂತೆಯೇ ಎಲ್ಲವೂ ನಿಖರವಾಗಿ ಇರುವುದನ್ನು ಅವನು ಕಂಡುಕೊಳ್ಳುತ್ತಾನೆ. ಇನ್ನೂ ಫೆಬ್ರವರಿ 2 ಆಗಿದೆ ಎಂದು ಅವನು ಅರಿತುಕೊಳ್ಳುತ್ತಾನೆ. ಅವನು ಲ್ಯಾರಿ ಮತ್ತು ರೀಟರೊಂದಿಗೆ ಕನ್ಫ್ರಂಟ್ ಮಾಡುತ್ತಾನೆ, ಅವರು ಅವನ ವರ್ತನೆಯಿಂದ ಗೊಂದಲಕ್ಕೊಳಗಾಗಿದ್ದಾರೆ. ಹಿಂದಿನ ದಿನ ರಿಪೀಟ್ ಆದ ಬಗ್ಗೆ ಅವರಿಗೆ ಯಾವುದೇ ನೆನಪಿಲ್ಲ. ಫಿಲ್ ತನ್ನ ಪರಿಸ್ಥಿತಿಯ ಲಾಭ ಪಡೆಯಲು ನಿರ್ಧರಿಸುತ್ತಾನೆ. ತನ್ನ ಕಾರ್ಯಗಳಿಗೆ ಯಾವುದೇ ಪರಿಣಾಮಗಳಿಲ್ಲ ಎಂದು ಅವನು ಅರಿತುಕೊಳ್ಳುತ್ತಾನೆ. ಪುನರಾವರ್ತನೆಯಾಗುವ ದಿನವನ್ನು ಅವನು ಸೆಲ್ಫ್ ಗ್ರಾಟಿಫಿಕೇಶನ್ ಮತ್ತು ಹೆಡನಿಸಂಗಾಗಿ ಬಳಸುತ್ತಾನೆ. ಮೊದಲ ಕೆಲವು ರಿಪೀಟೆಡ್ ಡೇಸ್ನಲ್ಲಿ ಅವನು ಅಜಾಗರೂಕ ಮತ್ತು ಹೆಡನಿಸ್ಟಿಕ್ ನಡವಳಿಕೆಯಲ್ಲಿ ತೊಡಗುತ್ತಾನೆ. ಅವನು ದೊಡ್ಡ ಪ್ರಮಾಣದ ಸ್ವೀಟ್ಸ್ ಮತ್ತು ಜಂಕ್ ಫುಡ್ ತಿನ್ನಲು ಪ್ರಾರಂಭಿಸುತ್ತಾನೆ. ಹ್ಯಾಂಗೋವರ್ ಅಥವಾ ಹೆಲ್ತ್ ಎಫೆಕ್ಟ್ಸ್ನ ಭಯವಿಲ್ಲದೆ ಅವನು ಭಾರೀ ಧೂಮಪಾನ ಮಾಡುತ್ತಾನೆ ಮತ್ತು ಕುಡಿಯುತ್ತಾನೆ. ಅವನು ಅಪಾಯಕಾರಿಯಾಗಿ ವಾಹನ ಚಲಾಯಿಸುತ್ತಾನೆ ಮತ್ತು ಪೊಲೀಸರಿಂದ ತಡೆಯಲ್ಪಡುತ್ತಾನೆ. ದಿನದ ಘಟನೆಗಳ ಬಗ್ಗೆ ತನ್ನ ಜ್ಞಾನವನ್ನು ಸಣ್ಣ ಲಾಭಗಳಿಗಾಗಿ ಜನರನ್ನು ಮ್ಯಾನಿಪ್ಯುಲೇಟ್ ಮಾಡಲು ಬಳಸುತ್ತಾನೆ. ಯಾವುದೇ ರಿಪರ್ಕಷನ್ಸ್ ಇಲ್ಲದೆ ಒಂದು ಅನ್ನಾಯಿಂಗ್ ವ್ಯಕ್ತಿಯ ಮುಖಕ್ಕೆ ಅವನು ಪಂಚ್ ಮಾಡುತ್ತಾನೆ. ಅವನ ಮುಖ್ಯ ಗಮನ ಅವನ ಪ್ರೊಡ್ಯೂಸರ್ ರೀಟಾಳನ್ನು ಸೆಡ್ಯೂಸ್ ಮಾಡುವುದರ ಮೇಲೆ ಕೇಂದ್ರೀಕೃತವಾಗುತ್ತದೆ. ಅವನು ಅವಳ ಬಗ್ಗೆ ಎಲ್ಲವನ್ನೂ ಕಲಿಯಲು ಹಲವಾರು ದಿನಗಳನ್ನು ಕಳೆಯುತ್ತಾನೆ. ಅವನು ಅವಳನ್ನು ಪ್ರಶ್ನೆಗಳನ್ನು ಕೇಳುತ್ತಾನೆ, ಅವಳ ಉತ್ತರಗಳನ್ನು ನೆನಪಿಟ್ಟುಕೊಳ್ಳುತ್ತಾನೆ ಮತ್ತು ಅವಳ ಫೇವರೆಟ್ಸ್ಗಳನ್ನು ಕಲಿಯುತ್ತಾನೆ.
ನಂತರ ಅವನು ಈ ಜ್ಞಾನವನ್ನು ಅವಳ ಐಡಿಯಲ್ ಡೇಟ್ ಅನ್ನು ಸಂಪೂರ್ಣವಾಗಿ ಮಿರರ್ ಮಾಡಲು ಬಳಸುತ್ತಾನೆ. ಒಂದು ಲೂಪ್ನಲ್ಲಿ ಅವನು ಅವಳನ್ನು ತನ್ನ ಕೋಣೆಗೆ ಹಿಂತಿರುಗಿಸಲು ಯಶಸ್ವಿಯಾಗುತ್ತಾನೆ. ಆದರೆ ಅವನು ತನ್ನ ಪ್ರೀಟರ್ನ್ಯಾಚುರಲ್ ಜ್ಞಾನವನ್ನು ಬಹಿರಂಗಪಡಿಸಿದಾಗ ಅವನ ಮನಿಪ್ಯುಲೇಟಿವ್ ತಂತ್ರವು ವಿಫಲಗೊಳ್ಳುತ್ತದೆ. ರೀಟಾ ಅವನ ಪರ್ಫೆಕ್ಟ್ ಇಮಿಟೇಷನ್ನಿಂದ ಅಸಮಾಧಾನಗೊಳ್ಳುತ್ತಾಳೆ ಮತ್ತು ಅವನ ಅಡ್ವಾನ್ಸಸ್ಗಳನ್ನು ತಿರಸ್ಕರಿಸುತ್ತಾಳೆ. ಈ ತಿರಸ್ಕಾರ ಫಿಲ್ಗೆ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗಿದೆ. ತನ್ನ ಎಂಟ್ರಾಪ್ಮೆಂಟ್ನ ನಿಜವಾದ ಹಾರರ್ ಮತ್ತು ಐಸೋಲೇಷನ್ ಅನ್ನು ಎದುರಿಸಲು ಅವನು ಈಗ ಒತ್ತಾಯಿಸಲ್ಪಡುತ್ತಾನೆ. ಅವನು ತೀವ್ರವಾಗಿ ಡಿಪ್ರೆಸ್ಡ್ ಮತ್ತು ಡೆಸ್ಪರೇಟ್ ಆಗುತ್ತಾನೆ. ನಯಲಿಸ್ಟಿಕ್ ಹತಾಶೆಯ ಹಿಂಸೆಯಲ್ಲಿ ಫಿಲ್ ಆತ್ಮಹತ್ಯೆ ಮಾಡಿಕೊಳ್ಳುವ ಮೂಲಕ ಲೂಪ್ ಅನ್ನು ಮುರಿಯಲು ಪ್ರಯತ್ನಿಸಲು ಪ್ರಾರಂಭಿಸುತ್ತಾನೆ. ಅವನು ಅನೇಕ ವಿಭಿನ್ನ, ಹೆಚ್ಚೆಚ್ಚು ಔಟ್ಲ್ಯಾಂಡಿಶ್ ವಿಧಾನಗಳನ್ನು ಪ್ರಯತ್ನಿಸುತ್ತಾನೆ. ಅವನು ತನ್ನನ್ನು ತಾನು ಒಂದು ಟ್ರಕ್ ಮುಂದೆ ಎಸೆಯುತ್ತಾನೆ. ಅವನು ಬಾತ್ಟಬ್ನಲ್ಲಿ ತನ್ನನ್ನು ತಾನು ಎಲೆಕ್ಟ್ರಿಕ್ಯೂಟ್ ಮಾಡುತ್ತಾನೆ. ಅವನು ಒಂದು ಎತ್ತರದ ಬಿಲ್ಡಿಂಗ್ನಿಂದ ಹಾರುತ್ತಾನೆ. ಅವನು ಗ್ರೌಂಡ್ಹಾಗ್ PunxsutawneyPhil ಅನ್ನು ಸಹ ಕದ್ದು ಪ್ರಾಣಿಯೊಂದಿಗೆ ಒಂದು ಕ್ಲಿಫ್ನಿಂದ ವಾಹನ ಚಲಾಯಿಸುತ್ತಾನೆ. ಅವನು ಏನು ಮಾಡಿದರೂ ಅವನು ಯಾವಾಗಲೂ ಮರುದಿನ ಬೆಳಿಗ್ಗೆ ತಕ್ಷಣವೇ ಎಚ್ಚರಗೊಳ್ಳುತ್ತಾನೆ. ಕ್ಲಾಕ್ ರೇಡಿಯೋ ಬೆಳಗ್ಗೆ 6 ಗಂಟೆಗೆ ಕ್ಲಿಕ್ ಆಗುತ್ತದೆ. ಪ್ಲೇ ಆಗುತ್ತಿರುವ ಹಾಡು ಸಾನಿ ಮತ್ತು ಶೇರ್ ಅವರ I got you babe ಆಗಿದೆ. ಮರಣವು ಯಾವುದೇ ಎಸ್ಕೇಪ್ ನೀಡುವುದಿಲ್ಲ, ಏಕೆಂದರೆ ಅವನ ಅಸ್ತಿತ್ವವು ಕೇವಲ ರೀಸೆಟ್ ಆಗುತ್ತದೆ ಎಂದು ಅವನು ಅರಿತುಕೊಳ್ಳುತ್ತಾನೆ. ಅವನು ತೀವ್ರ ನಿರಾಶೆಯ ಸ್ಥಿತಿಗೆ ಮರಳುತ್ತಾನೆ. ಒಂದು ಸಂಜೆ ಫಿಲ್ ತನ್ನ ಪ್ರೆಡಿಕಮೆಂಟ್ ಬಗ್ಗೆ ರೀಟಾಗೆ ಕನ್ಫೈಡ್ ಮಾಡಲು ನಿರ್ಧರಿಸುತ್ತಾನೆ. ತಾನು ಅದೇ ದಿನವನ್ನು ಮತ್ತೆ ಮತ್ತೆ ಬದುಕುತ್ತಿದ್ದೇನೆ ಎಂದು ಅವನು ಅವಳಿಗೆ ಹೇಳುತ್ತಾನೆ. ಅವನು ಅವರ ಸುತ್ತಲಿನ ಸಣ್ಣ, ಅಬ್ಸ್ಕ್ಯೂರ್ ಘಟನೆಗಳನ್ನು ಪ್ರೆಡಿಕ್ಟ್ ಮಾಡುವ ಮೂಲಕ ತನ್ನ ಹೇಳಿಕೆಯನ್ನು ಸಾಬೀತುಪಡಿಸುತ್ತಾನೆ. ವೇಟ್ರೆಸ್ನ ನಿಖರವಾದ ಆರ್ಡರ್ ಮತ್ತು ಜ್ಯೂಕ್ಬಾಕ್ಸ್ನಲ್ಲಿನ ಹಾಡಿನ ಮುಂದಿನ ಸಾಲು ಅವನಿಗೆ ತಿಳಿದಿದೆ. ರೀಟಾ ಆರಂಭದಲ್ಲಿ ಸ್ಕೆಪ್ಟಿಕಲ್ ಆಗಿರುತ್ತಾಳೆ, ಆದರೆ ಅವನ ಭವಿಷ್ಯವಾಣಿಗಳ ಅನ್ಡಿನಯಬಲ್ ಆಕ್ಯುರಸಿಯಿಂದ ಸ್ವಲ್ಪ ಕನ್ವಿನ್ಸ್ಡ್ ಆಗುತ್ತಾಳೆ. ಅವಳು ಅವನೊಂದಿಗೆ ರಾತ್ರಿ ಕಳೆಯಲು ಒಪ್ಪುತ್ತಾಳೆ, ಆದರೆ ಕೇವಲ ಪ್ಲಟಾನಿಕ್ಲಿ. ಅವರು ರಾತ್ರಿಯಿಡೀ ಡೈನರ್ನಲ್ಲಿ ಮಾತನಾಡುತ್ತಾ ಎಚ್ಚರವಾಗಿರುತ್ತಾರೆ. ಫಿಲ್ ತನ್ನ ವಿವಿಧ ಆತ್ಮಹತ್ಯಾ ಪ್ರಯತ್ನಗಳ ಕಥೆಗಳನ್ನು ಶೇರ್ ಮಾಡುತ್ತಾನೆ. ರೀಟಾ ಒಂದು ಕುರ್ಚಿಯ ಮೇಲೆ ನಿದ್ರಿಸುತ್ತಾಳೆ. ಫಿಲ್ ಬೆಳಗ್ಗೆ 6 ಗಂಟೆಗೆ ರೇಡಿಯೋ ಶಬ್ದದೊಂದಿಗೆ ಎಚ್ಚರಗೊಳ್ಳುತ್ತಾನೆ, ಒಬ್ಬಂಟಿಯಾಗಿ. ಅವರ ಪ್ರೊಫೌಂಡ್ ಕಾನ್ವರ್ಸೇಷನ್ನ ಯಾವುದೇ ನೆನಪು ರೀಟಾಗೆ ಇರುವುದಿಲ್ಲ. ಫಿಲ್ ಲೂಪ್ನ ಹೊಸ, ಕನ್ಸ್ಟ್ರಕ್ಟಿವ್ ಫೇಸ್ಗೆ ಪ್ರವೇಶಿಸುತ್ತಾನೆ. ಅವನು ಹೆಡನಿಸಂ ಮತ್ತು ನಿರಾಶೆಯಿಂದ ಸೆಲ್ಫ್ ಇಂಪ್ರೂವ್ಮೆಂಟ್ನ ಒಂದು ನಿಧಾನ, ಮೆಥಾಡಿಕಲ್ ಪ್ರಕ್ರಿಯೆಗೆ ಬದಲಾಗುತ್ತಾನೆ. ಹೊಸ ಸ್ಕಿಲ್ಸ್ ಕಲಿಯಲು ಮತ್ತು ಪರ್ಫೆಕ್ಟ್ ಮಾಡಲು ತನಗೆ ಅನಿಯಮಿತ ಸಮಯವಿದೆ ಎಂದು ಅವನು ಅರಿತುಕೊಳ್ಳುತ್ತಾನೆ.
ಅವನು ಪಿಯಾನೋ ಅನ್ನು ಮಾಸ್ಟರ್ಫುಲಿ ನುಡಿಸಲು ಕಲಿಯುತ್ತಾನೆ. ಅವನು ಫ್ರೆಂಚ್ ಭಾಷೆಯನ್ನು ಫ್ಲೂಯೆಂಟ್ಲಿ ಮಾತನಾಡಲು ಕಲಿಯುತ್ತಾನೆ. ಅವನು ಎಕ್ಸ್ಪರ್ಟ್ ಐಸ್ ಸ್ಕಲ್ಪ್ಟರ್ ಆಗುತ್ತಾನೆ ಮತ್ತು ವ್ಯಾಪಕವಾಗಿ ರೀಡ್ ಮಾಡುತ್ತಾನೆ. ದಿನದ ತನ್ನ ಜ್ಞಾನವನ್ನು ಇತರರಿಗೆ ಸಹಾಯ ಮಾಡಲು ಬಳಸಲು ಪ್ರಾರಂಭಿಸುತ್ತಾನೆ. ಅವನು ಒಂದು ಚಿಕ್ಕ ಹುಡುಗನನ್ನು ಮರದಿಂದ ಬೀಳದಂತೆ ಉಳಿಸುತ್ತಾನೆ. ಅವನು ವೃದ್ಧ ಮಹಿಳೆಯರ ಗುಂಪಿಗೆ ಫ್ಲಾಟ್ ಟೈರ್ ಅನ್ನು ಬದಲಾಯಿಸುತ್ತಾನೆ. ಅವನು ಒಂದು ಪುರುಷನಿಗೆ ಅವನ ಸ್ಟಟರಿಂಗ್ ಸ್ಪೀಚ್ ಅನ್ನು ಸರಿಪಡಿಸಿದ ನಂತರ ಅವನ ಫಿಯಾನ್ಸೆಗೆ ಪ್ರಪೋಸ್ ಮಾಡಲು ಸಹಾಯ ಮಾಡುತ್ತಾನೆ. ಅವನು ಕೇವಲ ಇತರರಿಗಾಗಿ ದಿನವನ್ನು ಉತ್ತಮಗೊಳಿಸುವ ಸಲುವಾಗಿ ಉತ್ತಮ ಕಾರ್ಯಗಳನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಅವನು ಒಬ್ಬ ವೃದ್ಧ ಹೋಮ್ಲೆಸ್ ವ್ಯಕ್ತಿಗೆ ಆಹಾರವನ್ನು ನೀಡುವುದರ ಮೂಲಕ ಅವನ ಜೀವವನ್ನು ಪದೇ ಪದೇ ಉಳಿಸುತ್ತಾನೆ. ಅವನ ಅತ್ಯುತ್ತಮ ಪ್ರಯತ್ನಗಳ ಹೊರತಾಗಿಯೂ, ಆ ವ್ಯಕ್ತಿ ಯಾವಾಗಲೂ ಆ ದಿನದ ನಂತರ ಸಾಯುತ್ತಾನೆ. ಇದು ತೋರಿಕೆಯಲ್ಲಿ ಬದಲಾಯಿಸಲಾಗದ ಇವೆಂಟ್ ಆಗಿದೆ. ಕೆಲವು ವಿಷಯಗಳು ನಿಜವಾಗಿಯೂ ಅವನ ಕಂಟ್ರೋಲ್ನಿಂದ ಹೊರಗಿವೆ ಎಂದು ಇದು ಫಿಲ್ಗೆ ಕಲಿಸುತ್ತದೆ. ಮಾರ್ಟಾಲಿಟಿಯ ಅರಿವು ಅವನ ಕ್ಯಾರೆಕ್ಟರ್ಗೆ ಹೊಸ ಡೆಪ್ತ್ ತರುತ್ತದೆ. ಫಿಲ್ನ ಡೆಮೀನರ್ ಸಂಪೂರ್ಣವಾಗಿ ಬದಲಾಗುತ್ತದೆ. ಅವನ ಸಿನಿಸಿಸಮ್ ನಿಜವಾದ ಎಂಪಥಿ ಮತ್ತು ಕಂಪ್ಯಾಷನ್ನಿಂದ ಬದಲಾಯಿಸಲ್ಪಡುತ್ತದೆ. ಅವನು ಪಂಕ್ಸ್ಯುಟಾವ್ನಿ ಪಟ್ಟಣದಲ್ಲಿ ಪ್ರೀತಿಪಾತ್ರ ಫಿಗರ್ ಆಗುತ್ತಾನೆ. ಅವನು ಮಿಸಸ್ ಲ್ಯಾಂಕಾಸ್ಟರ್ನೊಂದಿಗೆ ದಯೆ ಮತ್ತು ಲೋಕಲ್ಸ್ನೊಂದಿಗೆ ಫ್ರೆಂಡ್ಲಿ ಆಗಿದ್ದಾನೆ. ಅವನು ತನ್ನ ರಿಫೈನ್ಡ್ ಸ್ಕಿಲ್ಸ್ ಅನ್ನು ತೋರಿಸಲು ಪಟ್ಟಣದ ಫೆಸ್ಟಿವಲ್ ಅನ್ನು ಬಳಸುತ್ತಾನೆ. ಅವನು ಒಂದು ಜಾಸ್ ಕಾಂಬೋ ನಲ್ಲಿ ಪಿಯಾನೋ ನುಡಿಸುತ್ತಾನೆ, ವಂಡರ್ಫುಲ್ ಆಗಿ ಇಂಪ್ರೊವೈಸಿಂಗ್ ಮಾಡುತ್ತಾನೆ. ಅವನು ರೀಟಳ ಮುಖದ ಒಂದು ಮ್ಯಾಗ್ನಿಫಿಸೆಂಟ್ ಐಸ್ ಸ್ಕಲ್ಪ್ಚರ್ ಅನ್ನು ಕಾರ್ವ್ ಮಾಡುತ್ತಾನೆ. ಅವನು ಒಂದು ಡಿನ್ನರ್ ಪಾರ್ಟಿಯಲ್ಲಿ ಒಂದು ಮಹಿಳೆಯನ್ನು ಚೋಕಿಂಗ್ನಿಂದ ಉಳಿಸುತ್ತಾನೆ. ಅವನು GroundhogDay ಬಗ್ಗೆ ಹಾರ್ಟ್ಫೆಲ್ಟ್, ಸ್ಪಾಂಟೇನಿಯಸ್ ಮತ್ತು ನಾನ್ ಸಾರ್ಕಾಸ್ಟಿಕ್ ರಿಪೋರ್ಟ್ ನೀಡುತ್ತಾನೆ. ಈ ಹೊಸ ಸೆಲ್ಫ್ಲೆಸ್ ಫಿಲ್ ಮ್ಯಾನಿಪ್ಯುಲೇಷನ್ ಇಲ್ಲದೆ ರೀಟಳನ್ನು ಕೊನೆಯ ಬಾರಿಗೆ ವೂ ಮಾಡಲು ಪ್ರಯತ್ನಿಸುತ್ತಾನೆ. ಅವನು ಕೇವಲ ಅವಳೊಂದಿಗೆ ಮಾತನಾಡುತ್ತಾನೆ, ತನ್ನ ನಿಜವಾದ ಅಡ್ಮಿರೇಷನ್ ಮತ್ತು ಹೊಸದಾಗಿ ಕಂಡುಬಂದ ರೆಸ್ಪೆಕ್ಟ್ ಅನ್ನು ವ್ಯಕ್ತಪಡಿಸುತ್ತಾನೆ. ರೀಟರ್ ಅಂತಿಮವಾಗಿ ಅವನ ಕ್ಯಾರೆಕ್ಟರ್ನಿಂದ ನಿಜವಾಗಿಯೂ ಪ್ರಭಾವಿತಳಾಗುತ್ತಾಳೆ. ಅವನು ಆ ಸಂಜೆ ವಾರ್ಷಿಕ GroundhogDay ಡಾನ್ಸ್ ಆಕ್ಷನ್ನಲ್ಲಿ ಭಾಗವಹಿಸುತ್ತಾನೆ. ಅವನು ಈವೆಂಟ್ನಲ್ಲಿ ಅತ್ಯಂತ ಪಾಪ್ಯುಲರ್ ಪುರುಷ, ಎಲ್ಲರೊಂದಿಗೆ ಡಾನ್ಸಿಂಗ್ ಮಾಡುತ್ತಾನೆ. ಅವನು ಬ್ಯಾಚುಲರ್ ಆಕ್ಷನ್ನಲ್ಲಿ ಗೆದ್ದ ನಂತರ ಅವನು ಮತ್ತು ರೀಟರ್ ಒಟ್ಟಿಗೆ ಡಾನ್ಸ್ ಮಾಡುತ್ತಾರೆ. ಅವರು ಒಂದು ಪ್ಯಾಷನೆಟ್ ಕಿಸ್ ಅನ್ನು ಶೇರ್ ಮಾಡುತ್ತಾರೆ. ಅವರು ಬೆಡ್ ಅಂಡ್ ಬ್ರೇಕ್ಫಾಸ್ಟ್ನಲ್ಲಿ ಫಿಲ್ನ ಕೋಣೆಗೆ ಹಿಂತಿರುಗುತ್ತಾರೆ. ಫಿಲ್ ರೀಟಳನ್ನು ತನ್ನೊಂದಿಗೆ ಇರಲು ಕೇಳುತ್ತಾನೆ ಮತ್ತು ಅವಳು ಒಪ್ಪುತ್ತಾಳೆ. ಅವರು ಒಟ್ಟಿಗೆ ನಿದ್ರಿಸುತ್ತಾರೆ. ಮರುದಿನ ಬೆಳಿಗ್ಗೆ ಫಿಲ್ ಎಚ್ಚರಗೊಳ್ಳುತ್ತಾನೆ. ಅವನು ಪ್ಯಾನಿಕ್ ಆಗುತ್ತಾನೆ ಮತ್ತು ತಕ್ಷಣವೇ ಕ್ಲಾಕ್ ರೇಡಿಯೋ ಅನ್ನು ತಲುಪುತ್ತಾನೆ.
ಆದರೆ ರೇಡಿಯೋ ಮೌನವಾಗಿರುತ್ತದೆ. "I got you babe" ಹಾಡು ಪ್ಲೇ ಆಗುವುದಿಲ್ಲ. ಫಿಲ್ ನೋಡುತ್ತಾನೆ ಮತ್ತು ರೀಟಾ ತನ್ನ ಪಕ್ಕದಲ್ಲಿ ಶಾಂತಿಯುತವಾಗಿ ಮಲಗಿರುವುದನ್ನು ನೋಡುತ್ತಾನೆ. ಲೂಪ್ ಅಂತಿಮವಾಗಿ ಮುರಿದಿದೆ ಎಂದು ಅವನು ಅರಿತುಕೊಳ್ಳುತ್ತಾನೆ. ದಿನಾಂಕ ಫೆಬ್ರವರಿ 3 ಆಗಿದೆ. ಫಿಲ್ ತನ್ನ ಸ್ವಾತಂತ್ರ್ಯವನ್ನು ಎಸ್ಕೇಪ್ ಮೂಲಕವಲ್ಲ, ಆದರೆ ಸೆಲ್ಫ್ ಟ್ರಾನ್ಸ್ಫರ್ಮೇಷನ್ ಮತ್ತು ನಿಜವಾದ ಸೆಲ್ಫ್ಲೆಸ್ ಲವ್ ಮೂಲಕ ಗಳಿಸಿದ್ದಾನೆ. ಅವನು ಮತ್ತು ರೀಟಾ ತಾಜಾ ಹಿಮದಲ್ಲಿ ಹೊರಗೆ ನಡೆಯುತ್ತಾರೆ. ಫಿಲ್ ರೀಟಾಗೆ ತಾವು ಪಂಕ್ಸ್ಶುಟಾವ್ನಿನಲ್ಲಿ ವಾಸಿಸಲು ಹೋಗುವುದಾಗಿ ಹೇಳುತ್ತಾನೆ. ಅವನು ಹೇಳುತ್ತಾನೆ, "ನಾವು ಬಾಡಿಗೆಗೆ ತೆಗೆದುಕೊಳ್ಳುತ್ತೇವೆ, ಅವರು ಯಾವಾಗಲೂ ಜನರನ್ನು ಹುಡುಕುತ್ತಿರುತ್ತಾರೆ." ಅವನು ಇನ್ನೂ ಟ್ರ್ಯಾಪ್ ನಲ್ಲಿಲ್ಲ, ಆದರೆ ಅವನು ಒಮ್ಮೆ ತಿರಸ್ಕರಿಸಿದ ಸರಳ ಜೀವನವನ್ನು ಅಳವಡಿಸಿಕೊಳ್ಳಲು ನಿರ್ಧರಿಸಿದ್ದಾನೆ. ಫಿಲ್ ಮತ್ತು ರೀಟಾ ಒಟ್ಟ.